ರೀ, ನಿಮಗೆ ನಾನು ಅಡುಗೆ ಮಾಡಿ ಡಬ್ಬಿ ಕಟ್ಟಿಟ್ಟೀನಿ ರೀ. ಮತ್ತು ಇವತ್ತು ನಮ್ಮ ಗೆಳತಿ ಮಗಳದ್ದು ತೊಟ್ಟಲ್ದಾಗ ಹಾಕೋ ಕಾರ್ಯಕ್ರಮ ಐತ್ರಿ, ನಾ ಅಲ್ಲಿ ಹೋಗಿ ಬರ್ತೇನೆ ರೀ.
ನಿನ್ನ ಲಕ್ಷ್ಯ ಎಲ್ಲೈತೋ ಏನು? ಇತ್ತಿತ್ಲಾಗ ನೀ ಹಿಂಗೆ ಯಾಕೆ ಮಾಡಾಕತ್ತೀಯೋ? ಇವತ್ತು ಸಂಡೇ, ನನ್ನ ಕೆಲಸ ಇವತ್ತು ಸೂಟಿ ಐತಿ. ಏನು ನೀನು?
ನನಗೆ ಲಕ್ಷ್ಯ ಇಲ್ಲ ತಗೋರಿ ಇವತ್ತು ಸಂಡೇ ಅಂತಂದು ಹೇಳಿ. ದಿನ ಡಬ್ಬಿ ಕಟ್ಟಿ ನಿಮಗೆ ಇಟ್ಟಿಟ್ಟು ರೂಢಿ ಆಗ್ಬಿಟ್ಟತ್ತಲ್ಲ, ಇವತ್ತು ನನಗೆ ಸಂಡೇ ಅನ್ನೋದು ಲಕ್ಷ್ಯನೇ ಇಲ್ಲ. ಮತ್ತು ಇವತ್ತು ನಿಮ್ಮ ಸುಟಿ ಐತಲ್ರಿ, ನೀವು ನನ್ನ ಜೋಡಿ ಬಂದ್ಬಿಡ್ರಿ, ಇಬ್ರು ಕೂಡ ಹೋಗಿ ಬರನ್ರಿ.
ಏ ಇಲ್ಲ, ನನಗೆ ಬೇರೆ ಕೆಲಸ ಐತಿ, ನೀವು ಹೋಗ್ಬಾ. ಅಲ್ಲಿ
ಅಲ್ರಿ, ನಮ್ಮ ಗೆಳತಿನ ಹೇಳಿದ್ಲ ನಿಮ್ಮ ಮನೆಯವ್ರಿಗೆ ಕರ್ಕೊಂಬಾ ನೀ ಬರೋ ಮುಂದ ಅಂತಂದು ಹೇಳಿ, ಆಕಿನೂ ಖುಷಿ ಪಡ್ತಾಳೆ, ಹೋಗಿ ಬರಂ ಬರ್ರಿ.
ನನಗೂ ಬರೋ ಮನಸ್ಸು ಐತಿ, ಆದ್ರೆ ಏನು ಮಾಡ್ತಿ, ಸ್ವಲ್ಪ ಆಫೀಸ್ನಾಗ ಬೇರೆ ಕೆಲಸ ಅದಾವು, ಅಲ್ಲೇ ಡಬ್ಬ್ಯಾಗ ರೊಕ್ಕ ಅದಾವು, ತೊಗೊಂಡು ಹೋಗ್ಬಾ.
ಹಾಂ
ನಿನಗೇನು ಬೇಕಾ?
ಆಯ್ತು ತಗೋರಿ, ನಾ ಹೋಗಿ ಬರ್ತೇನೆ ನೋಡ್ರಿ.
ಹ್ಞೂ, ಹೋಗ್ಬಾ ನೀನು.
ಪಾಪಗೆ ರೊಕ್ಕನ ಆಯರ್ ಮಾಡ್ಲ ಅಥವಾ ಏನಾರು ಗಿಫ್ಟ್ ತೊಗೊಂಡು ಹೋಗ್ಲ? ಈ ಗಿಫ್ಟ್ ತೊಗೊಂಡು ಹೋಗೋಷ್ಟು ಟೈಮ್ ಇಲ್ಲ ತಗೋ, ರೊಕ್ಕನ ಆಯರ್ ಮಾಡಿಬಿಡ್ತೇನೆ.
ಏನು ಬಿಸಿಲು ಲೋಪ ಇದೆ, ತಲೆ ಚಿಪ್ಪಾಡಾಗ್ಬೇಕು ಹಂಗೈತೆ ಬಿಸಿಲು. ಏನು ಹೋಗ್ಬನ್ನಿ ನೀನು? ಓಯ್, ಯಾಕೆ ಏನಾಯ್ತು ನಿನಗೆ? ಹ್ಞೂ, ಯಾಕೆ ಏನಾತ? ಯಾಕೆ ಮಾಡಿ ಮಕ?
ಏನಿಲ್ರಪ್ಪ,
ಅಲ್ಲ, ಏನಿಲ್ಲ ಅನ್ನಕತ್ತಿ, ನೀ ಸೈಲೆಂಟ್ ಆಗ್ಬಿಟ್ಟಿಲ್ಲ ಯಾಕೆ?
ತೊಟ್ಲು ಕರೆಕ್ ಅಂತೇಳಿ ಹೋದೆ ರೀ ನಾನು.
ಹ್ಞೂ
ಅಲ್ಲೆಲ್ಲರೂ ಬಂದಿದ್ರು, ನಮ್ಮ ಗೆಳತಿಯರು ಬಂದಿದ್ರು, ಸಂಬಂಧಿಕರು ಎಲ್ಲರೂ ಬಂದಿದ್ದರು.
ಹ್ಞೂ
ಅಲ್ಲೆಲ್ಲ ನನಗೆ ಎಷ್ಟು ಇನ್ಸಲ್ಟ್ ಮಾಡಿದ್ರು ಗೊತ್ತೇನ್ರಿ ಅವರು.
ಯಾಕೆ?
ಆ ಮಗುನೂ ನಾನು ನೋಡೋಕೆ ಕೊಡಲಿಲ್ಲ ರೀ, ನನ್ನ ಕೈಯಾಗ ಮುಟ್ಟಕ್ಕೂ ಕೊಡಲಿಲ್ಲ. ಈಕಿ ಮಕ್ಕಳಾಗ್ಲಿಲ್ದಕ್ಕಿ ಮದುವೆ ಆಗಿ ಎಷ್ಟು ವರ್ಷ ಆಗೈತಿ, ಈಕಿ ಮಕ್ಕಳಾಗಿಲ್ಲ, ಈಕಿ ಕೈಯಾಗ ಕೊಡಬೇಡ್ರಿ ಅಂತೇಳಿ ಎಷ್ಟು ನನಗೆ ಹಿಂಬ ಇದನ್ನು ಮಾಡಿದ್ರು ಗೊತ್ತೇನ್ರಿ ಅವ್ರು, ಇನ್ಸಲ್ಟ್ ಮಾಡಿದ್ರು. ಇನ್ನು ಮುಂದೆ ನಾನು ಯಾವ ಕಾರ್ಯಕ್ಕೂ ಹೋಗಂಗಿಲ್ಲ ರೀ, ನಾ ಎಲ್ಲಿ ಹೋಗಂಗಿಲ್ಲ ಮನೆ ಬಿಟ್ಟು. ನಾನು ಎಷ್ಟೆಲ್ಲ ದೇವ್ರು ಇದನ್ನು ಮಾಡ್ತೀನಿ, ಎಲ್ಲ ದವಾಖಾನೆಗೂ ತೋರಿಸ್ಕೊಂಬಂದೀವಿ, ನಮ್ಮ ಮಕ್ಕಳಾಗಲಿಲ್ಲ ಅಂತ ನಾ ಏನು ಮಾಡಲಿ, ನಮ್ಮ ತಪ್ಪೇನ್ರಿ ಅದು?
ನೀ ನೋಡ, ಮಂದಿ ಮಾತು ಕೇಳಿ ಸುಮ್ಕ ಬೇಜಾರು ಮಾಡ್ಕೋಬೇಡ ನೀನು. ಮಂದಿ ಏನೋ ಸಾವಿರ ಅಂತಾರೆ, ನಾವ್ ಹೆಂಗಿದ್ರು ಅಂತಾರೆ. ಮಂದಿ ಬಗ್ಗೆ ತಲೆ ಕೆಡ್ಸ್ಕೊಂಡ್ ಕುಂತ್ರ ನಾವು ಜೀವನ ಮಾಡಕ್ ಆಗಂಗಿಲ್ಲ.
ನಾನು ಯಾವ ದೇವ್ರ ಪೂಜೆ ಮಾಡಂಗಿಲ್ಲ, ನಾ ಏನು ಮಾಡಂಗಿಲ್ಲ ರೀ. ಮೊನ್ನೆ ನಿನ್ನ ಮದುವೆ ಆದಾರ್ದೆಲ್ಲ ಮಕ್ಳು ಆಕತ್ತವು. ಮದುವೆ ಆಗಿ ಇಷ್ಟು ವರ್ಷ ಆತು, ಇನ್ನೊಂದು ಒಂದಾದ್ರೂ ಮಕ್ಕಳಾಗಿಲ್ಲ ಅಂತ ಹೇಳಿದ್ರೆ ಯಾವ ದೇವ್ರ ಪೂಜೆ ಮಾಡಿ ಏನು ಮಾಡ್ತೀರಿ ನೀವು? ಕಣ್ ಕಣ್ ದೇವರಿಗೆಲ್ಲ ಕೈ ಮುಗಿದೆ ನಾನು ಮಕ್ಳು ಆಕವು ಅಂತೇಳಿ. ಹೆಣ್ಮಕ್ಳಿಗೆ ಒಂದು ದೊಡ್ಡ ಸಂಕಟ ನೋಡು ಮಕ್ಳದ್ದು. ದೇವರು ಮದುವೆ ಆದ ತಕ್ಷಣ ಹೆಣ್ಮಕ್ಳಿಗೆ ಜಲ್ದಿನ ಕೊಟ್ಬಿಡೋ ಮಕ್ಕಳನ್ನ. ಕೊಡಲಿಲ್ಲ ಅಂತ ಹೇಳಿದ್ರೆ ಯಾರ್ಯಾರು ಏನೇನು ಅಂತಾರ ಎಲ್ಲ ಅನಸ್ಕೊಳ್ಳೋ ಪರಿಸ್ಥಿತಿ ಬರ್ತೈತೆ ಹೆಣ್ಮಕ್ಳಿಗೆ.
ಏನ್ ಮಾಡತ್ತೀನಿ ನೀನು?
ಅಡುಗೆ ಮಾಡತ್ತೀನಿ ರೀ.
ಬಾ ಇಲ್ಲಿ ಹೋಗ್ಬರ್ರಿ ಇಲ್ಲೇ.
ಎಲ್ಲಿಗೆ ರೀ?
ಇಲ್ಲೇ ಹೋಗ್ಬರ್ ಬಾ.
ಇಲ್ಲ ಅಂದ್ರೆ ಎಲ್ಲಿ ರೀ?
ಅಲ್ಲಪ್ಪ, ಡಾಕ್ಟರ್ ಚಲೋ ಅದಾನಂತೆ. ಏನೇ ಯಾರಾಗ ಮಕ್ಕಳ ಆಗಂಗಿಲ್ಲ, ಎಲ್ಲರಿಗೂ ಮಕ್ಕಳು ಅವಂಗ ಔಷಧಿ ಕೊಡ್ತಾನಂತ ನಾವ ಹೋಗ್ಬರ್ ಬಾ ಅಲ್ಲಿ.
ನಾ ಬರೋದಿಲ್ರಿ.
ನನ್ನ ಮಾತು ಕೇಳಿ ಹೋಗ್ಬರ್ ಬಾ.
ಏ ಬಿಡ್ರಿ, ಎಷ್ಟು ದವಾಖಾನೆ ಎಷ್ಟು ಇದಿಲ್ಲ ನೋಡಿದ್ರಿಲ್ಲ, ಯಾರ್ಯಾರು ಎಲ್ಲೆಲ್ಲಿ ಹೇಳ್ತಾರೆ ಎಲ್ಲಾ ಕಡೆ ಹೋಗಿ ಬಂದ್ವಿ. ಇನ್ನೂವರೆಗಾದ್ರೂ ನಮಗ್ ಮಕ್ಕಳಾಗಿಲ್ಲ. ಮತ್ತ್ ಇದೊಂದು ಬೇಡ, ನಾವ್ ಬರಂಗಿಲ್ರಿ ಇನ್ಮೇಲೆ ನಾ ಎಲ್ಲಿ.
ನನ್ನ ಮಾತು ಕೇಳ, ಆ ಡಾಕ್ಟರ್ ಹೆಸರು ಭಾಳ ದೊಡ್ಡದೈತಿ. ಅವ್ರ ಕಡೆ ಹೋಗಿ ಬಂದಾಗೆಲ್ಲ ಮಕ್ಕಳಾಗ ಅಂತ ಹೋಗ್ಬರ್ ಬಾ. ನನ್ನ ಮಾತು ಕೇಳ, ಬಾ ಹೋಗ್ಬರ್. ನಾ ಕೆಲ್ಸಕ್ಕೆ ಹೊಂಟಾವ, ಹೋಗಿ ಬಂದೆ ವಾಪಸ್ ಮತ್ತೆ ಇಲ್ಲಿ ಮಠ.
ನಾನು ನಿಮ್ಗೆ ಹೇಳಿದ್ನಿಲ್ಲ, ಅಲ್ಲಿ ಕರ್ಕೊಂಡು ಹೋಗಕ್ ಬ್ಯಾಡ್ರಿ, ನಾ ಬರಂಗಿಲ್ಲ ಅಂತಂದು ಹೇಳಿದ್ರೆ ನನ್ನ ಮಾತ ಕೇಳಂಗಿಲ್ಲ ನೀವು. ನನಗೆ ಗೊತ್ತಿತ್ತು ಅವರು ಇದನ್ನ ಮಾತು ಅಂತಾರ ಅಂತಂದು ಹೇಳಿ. ಇನ್ಮೇಲೆ ನನಗೆ ಎಲ್ಲಿ ಕರಿಬ್ಯಾಡ್ರಿ, ನಾ ಎಲ್ಲಿ ಬರೋದಿಲ್ಲ. ಹಾಂ, ಸಾಕಾಗ್ಬಿಟ್ಟತೆ.
ನನಗೆ ಎಷ್ಟು ಆಸೆ ಇತ್ತೆ, ಆ ಡಾಕ್ಟರ್ ಬಗ್ಗೆ ಭಾಳ ಮಂದಿ ಹೇಳಿದ್ರೆ, ಅಲ್ಲಿ ಹೋದ್ರ ಮಕ್ಳು ಆಕಾವ ಅಂತ ಹೇಳಿ. ಅಷ್ಟಕ್ಕೂ ನೀನು ಚಿಂತೆ ಮಾಡಕ್ ಹೋಗ್ಬೇಡ, ಆ ದೇವ್ರ ನಮಗೆ ಪರೀಕ್ಷೆ ಮಾಡಕತ್ತಾನೆ.
ಏನು ಪರೀಕ್ಷೆ ಮಾಡಾಕತ್ತೇನೋ ಏನೋ, ಆ ಪರೀಕ್ಷೆ ನಮಗೆ ಮಾಡ್ಬೇಕಾ ದೇವ್ರು. ಸರಿ, ನಾನೇನು ತಲೆ ಬಾಸ್ತೀನಿ ತಡಿ.
ಶ್ರೀರಾಮ್,
ಹಾಂ
ಇದು ನೋಡಿಲ್ಲಿ, ಟಿಂಗ್ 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 ಟಿಂಗ್.
ಹ್ಮ್ ಎಲ್ಲೇ ರಮ್ಮ? ಹ್ಮ್ ತಮ್ಮಲ್ಲಿ ಪೌಡ್ರ್ ಹಚ್ಚನ. ಹ್ಮ್ ಹ್ಮ್
ನಮ್ಮ ಬಂಗಾರ ಇದೆ, ಭಾಳ ಚೆನ್ನಾಗೈತಿ.
ಲಿಪ್ಸ್ಟಿಕ್ ಹಚ್ಬೇಕಾ ನಿನಗ? ಹ್ಮ್ ತೊಗೊಂಬರ್ತಡಿ.
ತಮ್ಮವಾಗ ಶ್ರೀರಾಮ್,
ಎಲ್ಲೈತಿ ಲಿಪ್ಟಿಕ್?
ಲಘುತ್ತಂಬ.
ತಡ್ರಿ, ಎಲ್ಲೇ ಇಟ್ಟು ನಾವು ಸಿಗವಲ್ತದ.
ಈರ
ಹಾಂ, ಸಿಕ್ತ ಸಿಕ್ತ.
ಹಚ್ಚಕ್ಕಿಗೆ
ಹ್ಞೂ ಹ್ಞೂ ಭಾಳ ಚೆನ್ನಾಗದಾಳಕಿ. ಹ್ಞೂ ಹಿಂಗೆ ಮಾಡ. ಹ್ಞೂ ಸ ತಡಿ ತಡಿ, ಕೊಡ್ತೀನಿ ತಡಿ, ಕೊಡ್ತೀನಿ ತಡಿ, ಮುಚ್ಚಿ ಕೊಡ್ತೀನಿ ತಡಿ. ಹ್ಞೂ ತ ಇದು ಗೊಂಬೆಗೆ ಪಾಪು ಪಾಪು ಮಾಡ.
ಕೊಡಕಿಗೆ
ಅವಲಕ್ಕಿ ತಿಂತಿ? ಹಾಂ, ಒಲ್ಲೆ ಆಟ ಆಡ್. ನೀವು ಆಕೆಗೆ ಆಟ ಆಡಿಸ್ತೀರಿ, ನಾ ಅಡುಗೆ ಮಾಡ್ತೀನಿ.
ಬಂಗಾರ ಇದೆ. ಹ್ಞೂ ಹಿರಮ್ ಗುಡ್ಡ ಬೇಡ, ಮಮ್ಮಿ ಬೈತಾಳೆ.
ಇಷ್ಟು ಸುಖನ ಕಂಡಿದ್ನ ಕನಸ. ಇವ್ರೆಲ್ಲ ಹೋದ್ರ ರೀ? ರೀ, ನೀವು ಇಲ್ಲಿ ಕುಂತೀರೇನ್ರಿ?
ಹ್ಞೂ ಯಾಕ?
ರೀ, ನಾ ಮಕ್ಕೊಂಡಿದ್ನಲ್ರಿ, ನನ್ಗೆ ಎಂಥ ಕನಸು ಬಿದ್ದದ್ ಗೊತ್ತೇನ್ರಿ? ನಮ್ಗೆ ಮಕ್ಕಳಾಗಿದ್ದು ರೀ.
ಏನ
ಆ ಮಕ್ಳ ಜೋಡಿ ನಾವು ಆಟ ಆಡಾಕತ್ತಿದ್ದೀವಿ ರೀ.
ಕರೇನು?
ಹಾಂ ರೀ. ಆದ್ರೆ ಏನು ಮಾಡಕ್ರಿ, ಅದು ಕನಸಲ್ರಿಪ್ಪ, ನಿಜ ಏನಲ್ಲಲ್ರಿ. ಆ ನಿಜ ಯಾವಾಗ ಆಕತ್ತೆ ಅಂತ ನಾನು ಕಾಯಕತ್ತೀನಿ. ಆದ್ರೆ ಡಾಕ್ಟ್ರ್ ನೋಡಿದ್ರೆ ನಿಮಗೆ ಮಕ್ಳು ಆಗಲ್ಲ ಅಂತ ನನಗೆ ಹೇಳಿ ಕಳ್ಸ್ಯಾರ್ರಿ.
ನೀ ಏನು ಮನಸ್ಸ ಸ್ವಂತ ಮಾಡಬೇಡ, ನಿನಗೂ ಮಕ್ಳು ಆಗೇ ಆಕ್ಕಾವು, ಯಾಕೆ ಆಗೋದಿಲ್ಲ?
ಏನು ಆಕ್ಕವ್ರಿ, ನಾವು ಇಷ್ಟು ಇಷ್ಟು ವರ್ಷ ನಾವು ಯಾವ ಡಾಕ್ಟ್ರ್ ಕಡೆ ತೋರ್ಸೀವಿ, ಎಲ್ಲ ಡಾಕ್ಟ್ರ್ ಹಂಗೆ ಹೇಳ್ಯಾರಿ, ನಿಮಗೆ ಮಕ್ಳಾಗಂಗಿಲ್ಲ ಮಕ್ಳಾಗಂಗಿಲ್ಲ ಅಂಥೇಳಿ. ಅದನ್ನ ಕೇಳಿ ಕೇಳಿ ನನಗೂ ಸಾಕಾಗ್ಬಿಟ್ಟತ್ರಿ.
ಡಾಕ್ಟರ್ನ ಬೇಕಾದ್ ಹೇಳ್ತಾರೆ, ಮಕ್ಳು ಕೊಡೋ ಶಕ್ತಿ ದೇವ್ರ ಕಡೆ ಐತಿ. ನಿನಗೂ ಒಂದಿನ ಒಂದಿನ ಮಕ್ಳು ಆಗೇ ಆಕ್ಕಾವು, ಅದ್ರ ಬಗ್ಗೆ ನೀನು ತಲೆ ಕೆಡ್ಸ್ಕೋಬೇಡ. ಏನ ಇವತ್ತಿಲ್ಲ ಅಂದ್ರೆ ನಾಳೆ ಮಕ್ಳು ಆಗೇ ಆಕ್ಕಾವ ನಿನಗೂ. ನೀ ಏನು ಮನಸ್ಸ ಸ್ವಂತ ಮಾಡಬೇಡ.
ಅಲ್ರಿ, ಮತ್ತು ನಿಮಗೂ ಮಕ್ಳಂದ್ರ ಭಾಳ ಪ್ರೀತಿ ರೀ. ಬ್ಯಾರೆ ಮಕ್ಕಳನ್ನ ನೋಡಿ ನೋಡಿ ನೀವು ಖುಷಿ ಪಡ್ತಿರ್ತೀರಿ. ಮತ್ತು ನಾ ಹೇಳ್ದಂಗೆ ಮಾಡ್ತೀರಿ ನೀವು?
ಏನು ಮಾಡ್ಬೇಕು?
ಮತ್ತು ನೀವು ಬ್ಯಾರೆ ಹುಡುಗಿ ನೋಡಿ ಮದುವೆ ಆಗ್ಬಿಡ್ರಿ.
ಏನು ಹೇಳತ್ತೀನಿ ನೀನು? ಅಲ್ಲ, ಏನು ಹೇಳತ್ತೀನಿ ನೀನು?
ನಮ್ಮ ಮನ್ಯಾಗ
ನಿಂದು ತಲೆಯಾರ ಬರೋಬ್ಬರ ಐತಿಲ್ಲ, ನಿನ್ ತಲೆ ಸುದ್ದೈತಿಲ್ಲ ನಿಂದ?
ನಾನು ಕರೆ ಹೇಳಕತ್ತೀನಿ ರೀ.
ಇಲ್ಲ,
ನಾ ಹೇಳೋ ಮಾತು ಕೇಳ್ರಿ ನೀವು, ಸ್ವಲ್ಪ ಯೋಚನೆ ಮಾಡ್ರಿ ನೀವು.
ನೀ ಹೇಳಕತ್ತಿ ಅಲ್ಲ, ಈಗ ನೀ ಹೇಳೋ ಮಾತು ಸರಿ ಇಲ್ಲ ಇದು. ನಾವು ಮಾಡೋ ಕೆಲಸ ದೇವ್ರ ನಚ್ಚಬೇಕು.
ಅನ್ ಅದ್ ಅಲ್ರಿ, ಆ ಆ ದೇವ್ರ ನಮ್ ಜೊತೆ ತಪ್ಪ್ ಮಾಡಾಕತ್ತೇನ್ರಿ.
ಅಲ್ಲ, ನನ್ನ
ನಾವ್ ತಪ್ಪ್ ಮಾಡೋದ್ರಾಗ ಏನಿದೈತ್ರಿ?
ನನ್ನ ಕೈಲಿ ಕೆಲಸ ಮಾಡೋಕ್ಕಾಗಂಗಿಲ್ಲ. ನಾನು ಜೀವನದಾಗ ಒಬ್ಬನೇ ಇದ್ದೆ ಬರೀ. ನನ್ನ ಪರಿಸ್ಥಿತಿ ನಿನಗೆಲ್ಲ ಗೊತ್ತಿದ್ದು ನೀನು ನನಗೆ ಮದುವೆ ಆಗಾಗ ಒಪ್ಕೊಂಡಿ ನಮ್ಮ ಮನೆಗೆ ಬಂದಿ, ನೀನು ನಮ್ಮ ಮನೆ ಬೆಳಕು ಮಾಡಿದ್ದಿ. ಒಂದು ಮಗುವಿನ ಸಮಯ ನಾನು ನಿನಗೆ ಬ್ಯಾರೆ ಮಾಡಿಮ್ಮ.
ಸುಮ್ನ ನೀವು ನಾ ಹೇಳ್ದಂಗ್ ಮಾಡ್ರಿ ಅಂದ್ರ ನಮ್ಮ ವಂಶನೂ ಬೆಳಿತೈತೆ. ಇಲ್ಲ ಅಂದ್ರ ನಮ್ಮ ವಂಶ ಬೆಳಂಗಿಲ್ಲ. ನಾವ್ ಸಾಯೋವರ್ಗು ನಾವ್ ಇಬ್ರ ಆಗಿರ್ತೀವಿ. ಮತ್ತ ನಮ್ ನಮ್ ಹೆಸರು ಹೇಳಕ್ಕೂನು ಯಾರು ಇಲ್ದಂಗ ಇಲ್ದಂಗ ಆಕತ್ರಿ.
ಬ್ಯಾ ಬ್ಯಾಡ ನಮಗೆ, ನಮ್ಮ ಹೆಸರು ಹೇಳಕ್ ಯಾರು ಬ್ಯಾಡ ನಮಗೆ, ನಾವಿಬ್ಬರಂತೆ. ಎನ್ನಾಕತ್ತಿಲ್ಲ ಈ ಮಾತು ನನಗೆ ಕೇಳಕ್ಕೂ ಆಗೋಲ್ಲ ನನಗೆ.
ಅಲ್ರಿ, ನೀವು ಬ್ಯಾರೆದ್ ಮಕ್ಳು ನೋಡಿ ಎಷ್ಟು ಖುಷಿ ಪಡ್ತೀರಿ. ಅವ್ರ ನಮ್ಮ ಮಕ್ಳ ಏನ ಅಂತಂದೇಳಿ ಎಷ್ಟು ನೀವು ಪ್ರೀತಿ ಮಾಡ್ತೀರ ಅವ್ರ ಮ್ಯಾಲ ನೋಡಿದ್ರ. ಇನ್ನು ನಮ್ಮ ಮಕ್ಳನ್ನ ಆಗಿದ್ರೆ ನೀವ್ ಎಷ್ಟು ಪ್ರೀತಿ ಮಾಡ್ಬಾರ್ದ್ರಿ. ಅದಕ್ಕ ನಮ್ಮ ಮನ್ಯಾಗು ಮಕ್ಳಾದಂಗ ಆಗ್ತಾವ್ರಿ. ನೀವು ನಾ ಹೇಳ್ದಂಗ ಮಾಡ್ರಿ. ಬೇಕಂದ್ರ ನಾನ ಹುಡುಕ್ತೀನ್ರಿ ನೀವು ಅಂತ ಹೇಳಿದ್ರ.
ನಾವು ಹಿಂಗೆ ಮಾಡೋಣ,
ಏನ್ರಿ?
ಹೆಂಗೂ ನಿನಗೆ ಮಕ್ಕಳಾಗಿಲ್ಲ,
ಹ್ಮ್
ನಾವು ಯಾಕೊಂದು ಮಗುವಿಗೆ ದತ್ತಕ್ಕೆ ತಗೋಬ್ಯಾಡ್ದೆ? ಹ್ಞೂ
ದತ್ತಕ್ರಿ?
ಹಾಂ,
ಹೌದ್ ನೋಡ್ರಿ.
ನಮಗೆ ಮಕ್ಕಳಿಲ್ಲ ಅನ್ನೋ ಕೊರತೆ ಇರಂಗನೇ ಇಲ್ಲ,
ಹ್ಞೂ ರೀ, ನೀವ್ ಹೇಳ್ದಂಗ ಮಾಡನ್ ತಗೋರಿ.
ಹೌದಿಲ್ಲ?
ಹಾ ರೀ. ಒಟ್ಟು ನಮಗ ನಮ್ಮ ಮನ್ಯಾಗ ಒಂದ್ ಮಗು ಆಗ್ಬೇಕ್ರಿ. ಅದು ದೊಡ್ಡದಾರ್ ಚಿಂತಿಲ್ಲ, ಸಣ್ಣದಾರ್ ಚಿಂತಿಲ್ರಿ. ಒಟ್ ನಮಗ ನಮ್ಮ ಮಗಳು ಅನ್ನೋ ಒಂದು ನಮಗೊಂದ್ ಇದು ಬೇಕ್ರಿ ಅಷ್ಟೇ ರೀ. ಯಾವಾಗ ಹೋಗೋಣ್ರಿ?
ಹ್ಞೂ, ಇದ್ರ ಬಗ್ಗೆ ವಿಚಾರ ಮಾಡ್ತೇನೆ ನಾನೇ.
ಹಾ.
ಏನ ಮತ್ತೆ ಆದಷ್ಟು ಲಘು ಐತಲ್ಲ, ನಾನು ಮಗುವಿಗೆ ದತ್ತಕ್ಕೆ ತಗೊಳ್ಳೋಣಂತೆ. ಬಾ, ನೀನು ಚಿಂತೆ ಮಾಡಕ್ ಹೋಗ್ಬೇಡ. ಹಾಂ ಸರ್, ನಾ ಬರತ್ತೇನೆ ರೀ. ಹಾಂ ರೀ, ಹಾಂ ಸರ್, ನೀವೆಲ್ಲ ಕೇಳ್ಕೊರಿ ಹಂಗಂದ್ರೆ ಬರ್ತೇನೆ ನಾನು. ಹಾಂ ರೀ, ಓಕೆ ಓಕೆ ರೀ.
ಏನಂದ್ರಿ ಅವ್ರ?
ಅವ್ರ ಬಾನ ಆಗ್ತಾರೆ.
ಬಾನ ಆತಾರ್ರಿ.
ಹ್ಞೂ,
ಮತ್ತ ತಡ ಮಾಡೋದ್ ಬ್ಯಾಡ, ಹೋಗ್ಬಿಡಣ ನಡ್ರಿ ಈಗ.
ಹೋಗ್ಬರೋಣಂತೆ. ಮೊದಲು ನಾಷ್ಟ ಮಾಡಿ, ನಾನು ಸ್ವಲ್ಪ ಚಹಾ ಕೊಡೆ, ಹೋಗ್ಬರೋಣಂತೆ.
ಆತ್ ಹಂಗ ಚಾ ಬಿಸಿ ಮಾಡ್ಕೊಂಡ್ ಬರ್ತ ನಾನು.
ಹ್ಞೂ, ಲಘು ಲಘು ಆಗಲಿ.
ಹಾ ರೀ, ಬರ್ರಿ ಹೋಗೋಣ. ನನಗಂತ್ರ ಭಾಳ ಖುಷಿ ಆಗತೈತ್ ನೋಡ್ರಿಪ್ಪ. ಈಗ ಈ ಬಂಜೆ ಅನ್ನೋ ಪಟ್ಟ ಐತಲ್ರಿ, ಇವತ್ತಿಲಿಂತ್ರ ಹೊಕ್ಕತ್ ನೋಡ್ರಿ. ಲಗು ಲಗು ಹಾಕ್ರಿ. ಮುಂಜಾನೆ
ಅಕ್ಕಾರ, ನನಗೆ ಒಂದ್ ಸ್ವಲ್ಪ ಏನಾರ ಊಟ ಮಾಡಾಕಿದ್ರು ಕೊಡ್ರಿ. ಮೂರ್ ದಿನ ಆತ್ರಿ, ನಾ ಒಟ್ಟ ಊಟಾನ ಮಾಡಿಲ್ಲ ರೀ.
ಏನ್ರಿ ಇದು, ನಾವು
ನೀನು ಅಡುಗೆ ಮಾಡಿಲ್ಲ?
ಮಾಡಿನ ಅಡಿಗೆ ಐತಿ.
ಉತ್ತಮ
ಇಲ್ಲಿ ಕುಂದ್ರ ಬಾರ, ಕೊಡ್ತೀನಿ.
ಇಲ್ಲಿ ಕುಂದ್ರುವ. ಲಘು ಹೋಗ್ಕೊಂಬಾರ, ಟೈಮ್ ಆಗತ್ತೆ ಹೋಗಾಕೆ.
ಹಾ ರೀ.
ನಿಮ್ಮ ಮನೇಲಿ ಐತಿ?
ನಮ್ಮ ಮನಿ ಇಲ್ಲ ರೀ.
ಏನ ಮನಿ ಇಲ್ಲ?
ಇಲ್ಲ.
ರೀ, ಆಕೆ ಒಳಗ ಕರ್ದ್ ಬಿಡ್ರಿ, ಅಲ್ಲಿ ಬಿಸಿಲು ಐತಿ. ಇಲ್ಲಿ ಕುತ್ಕೊಂಡ್ ಊಟ ಮಾಡ್ಬಾರ.
ಒಳಗೆ ಬಾ.
ಕುಂದ್ರ. ನೀವು ನಿನ್ನ ತ ನಿಮ್ಮ ತಂದೆ ತಾಯಿನ ಮಕ ನೋಡೇ ಇಲ್ಲ?
ಇಲ್ಲ ರೀ, ನಾನು ಹುಟ್ಟಿದಾಗ ನಮ್ಮ ತಂದೆ ತಾಯಿ ನನಗೆ ಎಲ್ಲೇ ಬಿಟ್ಟು ಹೋಗ್ಬಿಟ್ಟಾರ್ರಿ.
ಮತ್ತು ನೀ ಇಷ್ಟು ದಿನ ಎಲ್ಲಿದ್ದೆ?
ನಾನು ಇಲ್ಲೇ ಓಣಿ ಓಣಿ ತಿರ್ಕೊಂತ ಇದ್ದೆ ರೀ.
ನಿನ್ನೋರಂತ ಯಾರೂ ಇಲ್ಲ.
ಏನ ಸ್ವಲ್ಪ ಬಾ ಇಲ್ಲಿ.
ಯಾಕ್ರಿ? ನೀವು ಊಟ ಮಾಡುವ? ಎದಕ್ರಿ?
ನಾನು ಗೊತ್ತೆ, ಪಾಪ ಹುಡುಗಿಗೆ ಯಾರಿಲ್ಲಂತೆ.
ಹ್ಞೂ.
ಮತ್ತು ನಾವು ನೋಡಿದ್ರೀಗ ದತ್ತಕ್ಕೆ ತಗೋಬೇಕಂತ ವಿಚಾರ ಮಾಡತ್ತೀವಿ. ನಾವು ಯಾಕೆ ಹುಡುಗಿಗೆ ದತ್ತು ಇಟ್ಕೋಬಾರ್ದು?
ಈ ಹುಡ್ಗಿಗ್ರಿ?
ಹ್ಞೂ.
ಅಲ್ರಿ, ನಾವು ನಾವು ವಿಚಾರ ಮಾಡಿದ್ರೆ ಹೆಂಗ್ರಿ? ಆ ಹುಡ್ಗಿಗೂ ನಮ್ಮ ಮನ್ಯಾಗ ಇರಕ್ಕೆ ಮನಸ್ಸು ಇರ್ಬೇಕಲ್ರಿ.
ಅಲ್ಲ, ಹುಡುಗಿಗೆ ಪಾಪ ಯಾರಿಲ್ಲ ಅಂತೆ. ಆಕಿ ಯಾವ ಓನ್ಯಾಗ ಈ ಓನ್ಯಾಗ ಅವ್ರ ಮನೆಗೆ ಇವ್ರ ಮನೆಗೆ ಹೋಗಿ ಆಕಿ ಊಟ ಮಾಡತ್ತಾಳಂತೇನೆ. ಆಕಿ ಹೇಳಿಲ್ಲ ಈಗ ನೀವು ಮಾತಾಡೋದು ನಾನು ಕೇಳೇನಿ. ಆಕೆಗೆ ಹಿಂದೆ ಮುಂದೆ ಯಾರಿಲ್ಲ ಅಂತೆ.
ಹೌದು ಬಿಡ್ರಿ, ನೀವು ಹೇಳೋದು ಬರೋಬ್ಬರಿ ಐತೆ. ಈಗಿನ ಕಾಲ್ದಾಗ
ಆಕೆಗೆ ಒಂದು ಮನೆ ಆಕೈತೆ ಪಾಪ.
ಹೌದು, ಈಗಿನ ಕಾಲ್ದಾಗ ನೋಡಿದ್ರೆ ಅಷ್ಟು ದೊಡ್ಡ ಹುಡುಗಿನ ಎಲ್ಲಾರ ಬಿಡೋದು ವಜ್ಜೆ ಐತ್ರಿ ಪಾಪ. ಹ್ಮ್.
ಮತ್ತೆ ನೀ ಹೆಂಗಂತಿ?
ಇಲ್ಲ, ನಂದು ಅಭಿಪ್ರಾಯ ನೀವು ಮಾಡಿದ್ದ ವಿಚಾರ ಚಲೋನೇ ಐತ್ರಿ. ಯಾಕಂದ್ರೆ ಒಂದು ಹುಡುಗಿಗೆ ನಾವು ಜೀವನ ಕೊಟ್ಟಂಗೆ ಆಕೈತ್ರಿ. ಮತ್ತು ಆ ಹುಡುಗಿಗೂ ಕೇಳೋಣ ಬರ್ರಿ, ನಮ್ಮ ಮನ್ಯಾಗ ಇರಕ್ಕೆ ಇಷ್ಟ ಐತೆ ನಿನಗೆ ಅಂತ ನನ್ನ ಕೇಳನ್ರಿ.
ಹ್ಞೂ,
ಹ್ಞೂ ಅಂತ ಹೇಳಿದ್ರ ಆಕಿನ ಇಲ್ಲೇ ಇಟ್ಕೊಂಬಿಡನ್ರಿ ನಾವು.
ಹಂಗೆ ಮಾಡೋಣ, ಚಲೋ ಆಕತ್ ಬಾ ಹಂಗಂದ್ರೆ.
ಹಾಂ, ಬರ್ರಿ. ಹ್ಞೂ. ಊಟ ಮಾಡುವ, ಇನ್ನೂ ಊಟ ಮಾಡಿಲ್ಲಲ್ಲ ನೀನು?
ಹಾಂ,
ಇನ್ನೂ ಸ್ವಲ್ಪ ಬೇಕಂದ್ರ ಕೇಳಿಸ್ಕೊ, ಹೊಟ್ಟೆ ಊಟ ಮಾಡು.
ಸಾಕ್ರಿ ಇಷ್ಟ.
ಮತ್ತು ನಿನಗೂ ಯಾರಿಲ್ಲ ಅಂತಿದೆ, ನಿನ್ಗೆ ಇರಕ್ಕೆ ಮನೆನೂ ಇಲ್ಲ ಅಂತಿದೆ.
ಹೌದ್ರಿ.
ಮತ್ತು ನೀನು ನಮ್ಮ ಮನೆ ಒಳಗೆ ಇರ್ತೀಯ ನಮ್ಮ ಜೋಡಿ?
ಹೆಂಗೆ ಮಾಡ್ತಿ?
ನಾ ಹೆಂಗ್ ನಿಮ್ಮ ಮನ್ಯಾಗ ಇರಾಕ ಆಕೇತ್ರಿ?
ಅಲ್ವಾ, ಮತ್ತೆ ನಿನಗೂ ಯಾರಿಲ್ಲ ನಾತಿ. ಮತ್ತು ನಿನ್ನ ಮುಂದೆ ನಮ್ಮ ಮಾತು ಕರೆ ಹೇಳ್ಬೇಕಂತ ಹೇಳಿದ್ರೆ ನಮಗೂ ಯಾರು ಮಕ್ಕಳಿಲ್ಲ. ಮತ್ತೆ ನೀನ ನಮ್ಮ ಮಗಳಾಗಿದ್ದು ಬಿಡ ಅಲ್ಲಿ ಮನೆಯೊಳಗೆ.
ಈ ಮನ್ಯಾಗ ನಾನು ಇವ್ರು ಅಷ್ಟ ಅದೇವಿ. ನನಗೂ ಮದುವೆಯಾಗಿ ಇಷ್ಟು ವರ್ಷ ಆತು, ಮಕ್ ಮಕ್ಕಳಿಲ್ಲ ಏನಿಲ್ಲ. ನೀನ ಇನ್ಮ್ಯಾಲೆ ಈ ಮನೆ ಒಳಗೆ ನಮ್ಮ ಮಕ ಮಗಳಾಗಿ ಇದ್ಬಿಡು. ನಾನು ನಿಮಗೆ ನಿನಗೆ ಮಗಳ ಥರ ನೋಡ್ಕೊಂಡು ಹೋಕ್ಕಿ ನಾನು. ನೀ ಏನು
ನಿಮ್ಮ ಈ ಋಣಾನ ಹೆಂಗ್ ತೀರಿಸ್ಲಿ ರೀ?
ಋಣ ಗಿಣ ಏನು ಅನ್ಬೇಡ. ನಮಗೂ ಮತ್ತು ನೀನು ನೋಡೋದ್ರಾಗ ಅಂದ್ರೆ ಏನೋ ಒಂತ ಒಂಥರ ಪ್ರೀತಿ.
ಊಟ ಮಾಡಿ ನೀನು.
ಹಾಂ, ನೀ ಇನ್ಮ್ಯಾಲೆ ನಿಂತ್ರ ನೀನು ಏನು ಚಿಂತೆ ಮಾಡಿ, ನನಗೆ ಯಾರೂ ಇಲ್ಲ, ತಂದೆ ತಾಯಿ ಇಲ್ಲ, ಯಾರಿಲ್ಲ ಅಂತೇಳಿ ನೀ ಏನು ಚಿಂತೆ ಮಾಡಕ್ಕೆ ಹೋಗಬೇಡ. ನಮಗೆ ನೀನು ಅಪ್ಪ ಅಮ್ಮ ಅಂತ ಹೇಳಿ ಕರಿ ನೀನು. ಹಾಂ.
ಹೋಗಕ್ಕೆ ಹೆಂಗೆ ಹಾಕೊಂಬಾಗ.
ಇಲ್ಲ ಸಾಕು.
ಊಟ ಮಾಡಿ ನೀವು ಹೊಡ್ತುಂಬ.
ಸಾಕು.
ಹೋಗ, ಆಕೆಗೆ ಅನ್ನ ಹಾಕೊಂಬ ಹೋಗ.
ತಡ್ರಿ, ಅದು ಊಟ ಮಾಡಿ ತಡ್ರಿ ಆಕೆ.
ಇಲ್ಲ ಸಾಕ್ರಿ ಈಗ ನನಗೆ.
ಊಟ ಮಾಡಿ. ತಗೋ, ನೀರು ಕುಡಿ.
ನೀನು ಇಲ್ಲೇ ಇರಿ ಇನ್ಮ್ಯಾಲೆ, ನಿನಗೆ ಚಲೋ ಶಾಲೆ ಕಲಿಸ್ತೀವಿ ನಾವು. ಹಾಂ, ನಿನ್ನ ಟ್ಯೂಷನ್ಗೆ ಹಾಕ್ತೀವಿ. ನಿನಗೇನು ಬೇಕು ಏನು ಬೇಡ ಎಲ್ಲ ನೀನು ಸಂಕೋಚ ಇಲ್ದಂಗೆ ನಮಗೆ ಕೇಳು. ಹಾಂ, ನಾ ನಿಮಗೆ ಚಂದ ನೋಡ್ಕೊಂಡು ಹೋಕ್ಕೀನಿ.
ಮೊನ್ನೆ ಎಲ್ಲೇ ಇರ್ತೀಯಲ್ಲ, ಇಲ್ಲೇ ಇರ್ತೀಯ?
ಹಾಂ ರೀ, ಇಲ್ಲ.
ಇರ್ತಾನೆ ತಗೋರಿ ಆಕಿ ನಮ್ಮ ಜೋಡಿ.
ಆತ್ ತಗೋ. ಮತ್ತು ನಾವು ಹೊಂಟಿದ್ವಿ, ಮತ್ತು ಆ ದೇವ್ರ ನಮ್ಮ ಮಾತು ಕೇಳ್ದಂಗಾತ.
ಹೌದ್ರಿಪ್ಪ, ಎಲ್ಲೋ ಸಣ್ಣ ಮಕ್ಳು ತೊಗೊಂಬಂದು ನಾವು ಸಾಕೋ ಬದ್ಲು ಪಾಪ ಹುಡುಗಿ ನೋಡಿದ್ರೆ ದೊಡ್ಡದೈತ್ರಿ. ಹಾಂ, ಈ ಮಗಳನ್ನ ಎಲ್ಲಿ ಕಳಿಸ್ಬೇಕ್ರಿ ದೇವ್ರನ್ನ.
ಮತ್ತು ಆಕೆಗೆ ಯಾರಿಲ್ಲಂತೆ.
ಹ್ಞೂ, ಈಕಿಗೆ ಇಲ್ಲೇ ನಾವು ಇಟ್ಕೊಂಡು ತಗೋರಿ. ನೀವು ಊಟ ಮಾಡ.
ಆ ದೇವ್ರಿಗೆ ನಂದು ಮರಕ್ ಕೇಳಿಸ್ತ, ಅದಕ್ಕೆ ನನಗೆ ಈ ಮನೆಗೆ ಕಳ್ಸಿದ್ರ. ಇವ್ರು ನೋಡಿದ್ರೆ ಎಷ್ಟು ಚಲೋ ಅದಾರ. ಇನ್ಮೇಲಿಂತ ನಾನು ಇಲ್ಲೇ ಇದ್ದು ನನ್ನ ಹೊಸ ಜೀವನ ಸ್ಟಾರ್ಟ್ ಮಾಡ್ತೇನೆ. ಇನ್ಮೇಲಿಂತ ಇವ್ರಿಬ್ರ ನನಗೆಲ್ಲ.
ತಲೆಗೆ ಎಣ್ಣೆ ಹಚ್ಚಲೆ
ಹಾಂ ಅವ್ವ.
ರೀ, ಸ್ವಲ್ಪ ಬರ್ರಿ ಇಲ್ಲಿ. ಬಂದ್ರೇನ
ಯಾಕೆ?
ರೀ? ಮತ್ತು ಈ ಹುಡುಗಿನ ನಮ್ಮ ಮನೆಗೆ ಬಂದ್ಲ ರೀ. ಯಾಕೆ ತಲೆ ಬಾಸ್ತೇನೆ, ಆಕಿಗೆ ಉಟ್ಕೊಳಕ ಬಟ್ಟೆ ಇಲ್ರಿ.
ಹ್ಞೂ,
ಆಕಿಗೆ ದಿನ ಉಟ್ಕೊಳ್ಳೋ ಅಂತ ಅರ್ಬಿ ತೊಗೊಂಬರ್ರಿ ಆಕಿಗೆ.
ಇವಾಗ ತೊಗೊಂಬರ್ಲ ಹಂಗಂದ್ರ?
ಈಗ ತೊಂಬೋರಿ. ಈಗ ನಾ ಬರ್ಬೇಕಂತ ಹೇಳಿದ್ರೆ ಈಕೆ ಸ್ವಲ್ಪ ತಲೆ ಅದನ್ನ ಬಾಸ್ತೇನೆ, ನೀವು ಹೋಗಿ ತೊಗೊಂಬಂದ್ಬಿಡ್ರಿ.
ಹ್ಞೂ
ಅಲ್ಲಿ ಹಚ್ಚಿರ್ತಾರಲ್ರಿ, ಅಲ್ಲಿ ಹೋಗಿ ತೊಗೊಂಬಂದ್ಬಿಡ್ರಿ.
ಹ್ಞೂ ಆಯ್ತು ತಗೋ.
ಹ್ಞೂ, ಇವ್ರು ಎಷ್ಟೊತ್ತು ಹೋದ್ರ ಅರ್ಬಿ ತೊಂಬ ಅಂತ ಕಳ್ಸಿದ್ನಂದ್ರ ಇನ್ನಾದ್ರೂ ಬಂದಿಲ್ಲ ನೋಡು.
ಅಯ್ಯ ಅವ್ವ, ನಾ ಕಸ ಹೊಡಿತೇನೆ ಕೊಡ.
ಬ್ಯಾಡವ, ನಾ ಹೊಡಿತೀನಿ.
ಹಾ ಇಲ್ಲ ಕೊಡವ್ವ, ಹೊಡಿತೇನೆ, ನಾ ಹೊಡಿತೇನಂತ.
ಬ್ಯಾಡ ಬಿಡು, ನಾ ಹೊಡಿತೀನಿ. ಹುಡುಗಿ ಕಡೆ ಭಾಳ ಚಲೋ ಗುಣ ಐತಿ. ನಾ ಕೆಲಸ ಮಾಡಾಕತ್ತಿದ್ನಂದ್ರೆ ಕೈಯಾಗಿನ ಕಸ್ಬರ್ಗಿ ತೊಗೊಂತಾನ, ಕಸ ಹೊಡಿತೀನಿ ತಡಿ ಅಂಥೇಳಿ. ದೇವರು ಅದಾನಂದರ್ಗೆ ಅದಾನ, ಇಲ್ಲ ಅಂದರ್ಗೆ ಇಲ್ಲ. ನಮ್ಮ ಕಡೆ ಸ್ವಲ್ಪ ಏನೋ ತಾಳ್ಮೆ ಇಲ್ಲ. ನಾನು ಸುಮ್ಮನೆ ದೇವ್ರಿಗೆ ಬೈದೆ ನಮ್ಮ ಮಕ್ಕಳಿಲ್ಲ ಅಂತಂದೇಳಿ. ಇಂಥ ಚಲೋ ಹುಡುಗಿನ ನಮ್ಮ ಮನೆಗೆ ಕಳ್ಸ್ಯಾನ ದೇವರು.
ಅವ್ವ, ನೀ ಇನ್ಮೇಲೆ ಕೆಲ್ಸದ ಬಗ್ಗೆ ಏನು ಚಿಂತೆ ಮಾಡಕ್ ಹೋಗ್ಬೇಡ, ನಾ ಮಾಡ್ತೇನೆ ಅಂತ ಮನ್ಯಾಗಿಂದೆಲ್ಲ ಕೆಲಸ.
ಬ್ಯಾಡವಾ, ಕೆಲ್ಸದ್ದು ನೀನು ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡ. ನಾನು ಮನೆಗಿನ ಕೆಲಸ ಮಾಡ್ತೀನಿ. ಇನ್ಮೇಲಿಂತ್ರ ನೀನು ಶಾಲೆ ಕಲಿ. ನಿಂದು ಶಾಲೆ ಕಲಿಯೋ ವಯಸ್ಸೀಗ, ಮನ್ಯಾಗ ಕೆಲಸ ಮಾಡೋ ವಯಸ್ಸಲ್ಲ. ಚಂದಾಗ ಶಾಲೆ ಕಲ್ತೆ ಅಂದ್ರೆ ನಿನಗೂ ಎಲ್ಲ ತಿಳುವಳಿಕೆ ಬರ್ತೈತಿ. ಮುಂದೆ ಕೆಲಸ ಮಾಡೋದು ಐತೆ ಐತಿ ಮತ್ತು ಏನು. ಇವರು ಬರಲಿ, ನಾಳೆ ಹೋಗಿ ನಿನಗೆ ಎಲ್ಲಾರ ಶಾಲೆಗೆ ಹೋಗಿ ಅಡ್ಮಿಷನ್ ಮಾಡಿಸ್ಬಾ ಅಂತ ಹೇಳ್ತೀನಿ. ನೀನು ಶಾಲೆ ಕಲಿತಿಲ್ಲ?
ಹಾಂ ಅವ್ವ.
ಹ್ಞೂ.
ನೀರು ತುಂಬಕ್ಕಿನ್ನು ನೀರು ಬಂದತಿ.
ಏನು ಗದ್ದಲ ಅಂತಿ ಮಾರ್ಕೆಟ್ ಒಳಗೆ ಯಾರು?
ಅಲ್ರಿ, ನಾ ನಿಮಗೆ ಕಳ್ಸಿದ್ದೆ ಯಾವಾಗ, ನೀವು ಬರೋದು ಯಾವಾಗ?
ಹಾಂ,
ಪಾಪ ಹುಡುಗಿನ ಜಳಕ ಮಾಡಿಲ್ಲ ಏನಿಲ್ಲ.
ಅದೇ ಹುಬ್ಬಳ್ಳಿ ಮಾರ್ಕೆಟ್ ಅದೇ, ಎಲ್ಲ ಹಳ್ಳಿಯಾರ ಅಲ್ಲೇ ಬರ್ತಾರೆ ಮಾರ್ಕೆಟ್ ಮಾಡಕ್ಕೆ. ತಗೋತಂಬಂದೆ ನೋಡಿ.
ತೊಗೊಂಬಂದ್ರೆ
ಹ್ಞೂ,
ಏ ಎಷ್ಟು ಮಸ್ತ್ ಐತಲ್ರಿ.
ಚಲೋ ಐತಿಲ್ಲ?
ಹ್ಞೂ ಭಾರಿ ಐತ್ರಿ.
ಹೆಂಗೈತಿ
ಹೌದು, ನಿಮ್ಮ ಸೈಜ್ ಗೊತ್ತಾತ?
ಗೊತ್ತಾಗಲ್ಲ.
ಚಲೋ ಐತ್ ತಗೋರಿ, ಮಸ್ತ್ ತೊಗೊಂಬಂದಿರಿ.
ಹ್ಞೂ ಹ್ಞೂ ಇದೊಂದು ಐತಿ, ಅದೊಂದು ಐತಿ, ಎರಡ್ದಾವು ಹಾಕಿದ್ರಾಗ.
ಎರಡು ತೊಗೊಂಬಂದ್ರೇನ? ಹ್ಞೂ ಹ್ಞೂ ಆಕಿ ಹೆಸರು ಏನು ನಮ್ಗೆ ಗೊತ್ತಿಲ್ರಿ. ಆಕಿಗೆ ನಾವು ಒಂದು ಹೆಸರು ಇಟ್ಟು ಕರೇನ್ರಿ. ಹ್ಞೂ ಸಾನಿಯಾ ಅಂತ ಕರೆದ್ರೆ ಹೆಂಗಿರ್ತೈತ್ರಿ?
ಹಾಂ, ಮತ್ತೆ ಕರಿಕಿಗೆ
ಚಲೋ ಐತ್ರಿ. ಸಾನಿಯಾ, ಸಾನಿಯಾ ಬಾ.
ತಗೋಲ್ವಾ, ನಾ ಅರ್ಬಿ ತಂದೆ ನಿನಗೆ.
ನಿನ್ನ ಹೆಸರು ಏನೋ ನಮ್ಗೆ ಗೊತ್ತಿಲ್ಲ. ಈಗ ನಾವ ಇಬ್ರು ಮಾತಾಡ್ಕೊಂಡ ನಿನಗೊಂದು ಹೆಸರು ಕರ್ದೀವಿ ಸಾನಿಯಾ ಅಂತಂದೇಳಿ. ನಿನಗೆ ಇಷ್ಟ ಐತಿಲ್ಲ ಹೆಸರು?
ಹಾ ಬಾ.
ಹೋಗ, ಅವ್ರ ಅರ್ಬಿ ತೊಗೊಂಬಂದಾರ, ನಿನಗೆ ಇದ್ರಾಗ ಯಾವ್ದು ಇಷ್ಟ ಆಕತ್ ನೋಡು, ಅದನ್ನ ಹಾಕೋ, ಹಾಕ್ಯಂದ್ರೆ ರೆಡಿ ಆಗು.
ಆಮೇಲೆ ನೀನು ಅರ್ಬಿ ಹಾಕೋ ಚೆಕ್ ಮಾಡೆ, ನಿನ್ನ ಸೈಜ್ ಏನಾರ ಹೆಚ್ಚು ಕಡಿಮೆ ಆದ್ರೆ ಹೇಳ, ನಾ ಮತ್ತೆ ಅದನ್ನ ಚೇಂಜ್ ಮಾಡ್ಕೊಂಡ್ ಬರ್ತೀನಿ.
ಆಕಿಗೆ ನೀವು ಎಲ್ಲಾರು ಶಾಲೆ ಕೇಳ್ಬರ್ರಿ, ಚಲೋ ಶಾಲೆ ಐತೆ, ಆಕಿ ಶಾಲೆ ಹಚ್ಬಿಡೋಣ ಅಂತ ನಾಳೆ.
ಏನೋ ಶಾಲಿಗೆ ಕೇಳ್ಬರ್ರಿ, ಕೇಳೋನಿಲ್ಲ, ನಾ ಬರಬೇಕಾದ್ರೆ ಕೇಳ್ಕೊಂತ ಬಂದೇನಿ.
ಹಾಂ
ಸೀದಾ ಬೆಳಗ್ಗೆ ಕರ್ಕೊಂಡು ಹೋಗ್ತೀನಿ ಶಾಲಿಗೆ ನಾಕಿಗೆ.
ಹೌದ್ರಿ.
ಯಾಕಂದ್ರೆ ಆಕಿದ ಈಗ ಸಣ್ಣ ವಯಸ್ಸು, ಇದ ವಯಸ್ಸಿನಾಗ ಶಾಲೆ ಕಲಿತವ್ರಿಗೆ ವಿದ್ಯಾಭ್ಯಾಸ ತಲೆಗೆ ಹತ್ತೈತಿ, ಮುಂದೆ ಅವ್ರ ಜೀವನ ಏನಾರ ಚಲೋ ಆಕೈತಿ,
ಹ್ಞೂ ಹೌದ್ರಿ, ನಾನು ಅದ ವಿಚಾರ ಮಾಡಿದ್. ಮತ್ತು ಈಗ ಪಾಪ ಹುಡುಗಿ ಬಂದೈತಿ, ಅದಕ್ಕೊಂದು ನಾಲ್ಕು ಅಕ್ಷರ ಕಲ್ಸಿದ್ವಂದ್ರ ಮುಂದೆ ನಮಗೂ ನೆನಸ್ತಾಳ ಆಕಿ.
ಅವ್ರ ಜೀವನ ಒಳ್ಳೇದಾಕೈತಿ.
ಹ್ಞೂ ಆತು, ನಾಳೆ ಬೆಳಿಗ್ಗೆ ಅಂತಂದ್ರೆ ಹೇಳ್ರಿ, ಜಲ್ದಿನ ಎದ್ದು ಆಕಿಗೂ ಎಬ್ಬಿಸ್ತೆ ನಾನು.
ಹ್ಞೂ
ಎಬ್ಬಿಸಿಂದಂದ್ರೆ ಆಕಿ ಕರ್ಕೊಂಡು ಮೊದಲು ಶಾಲೆಗೆ ಹಚ್ಚಿ ಬಂದ್ಬಿಟ್ರಿ ನೀವು.
ಹ್ಞೂ ನೀ ಮೊದಲು ಸ್ವಲ್ಪ ಚಾ ಮಾಡ್ಕೊಂಬೋಗ.
ಎಷ್ಟು ಸರ ಚಾ ಕುಡಿತೀರಿಪ್ಪ ನೀವು ಚಾ ಚಾ ಅಂತೇಳಿ?
ಎಷ್ಟು ಸಲ ಚಾ ಕುಡಿತೀರಿ?
ಹಾಂ
ಅಲ್ಲ, ಅಟ್ ಗದ್ದಲ ಹೋಗಿ ನಾನು ಅರ್ಬಿ ತೊಗೊಂಬಂದು ಹುಡ್ಕೊಂಡೆ, ಆಕಿ ಸೈಜ್ ಎಲ್ಲ ನೋಡ್ಕೊಂಡೆ, ನಾ ಇನ್ನು ಮಟ್ಟ ಚಾ ಕುಡ್ದಿಲ್ಲ. ಗದ್ದಲದಾಗ ಎಲ್ಲಿ ಅಂಗಡಿ ಬಾ, ಎಲ್ಲ ಅಂಗಡಿ ಹುಬ್ಳಿಗೆ ಹೆಂಗೆ ಗೊತ್ತಾನೆ, ಎಲ್ಲ ಮಂದಿ ಎಲ್ಲೇ ಬರ್ತಾರೆ ತರಕಾರಿ ತೊಗೊಳಕ, ಮಾರ್ಕೆಟ್ ಮಾಡಕ್ಕೆ.
ಹೌದ್ರಿ ಮತ್ತೆ
ದುರ್ಗದ ಬಲ ಅಂತ ಹೇಳಿದ್ರೆ ಮುಗಿ ಬೀಳ್ತಾರೆ ಮಂದಿ ಅಲ್ಲಿ. ಹೋಗ, ಆ ಗದ್ದಲ ಚಾ ಕುಡಕಂಗಿಲ್ಲ ನನಗೆ, ಚಾ ಮಾಡ್ಕೊಂಬಾ ಲಗುನ. ಅಂತೂ ನಮ್ಮ ಜೀವನ ಚಂದ ಆತ. ಈಕಿಗೊಂದು ಕೊರತೆ ಇತ್ತೆ, ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂಥೇಳಿ ಆ ಕೊರತೆ ದೇವ್ರ ತೀರಿಸ್ದಂಗೆ ಆತು ನೋಡ. ಈ ಹುಡುಗಿಗೆ ತಾಯಿ ಸಿಕ್ಕಲೆ, ನಮಗೆ ಮಗಳು ಸಿಕ್ಕಲೆ. ಆ ದೇವ್ರಲ್ಲಿ ಮಾಡೋದೆಲ್ಲ ಒಳ್ಳೇದಕ್ಕೆ ಮಾಡ್ತಾನೆ.
ಅವ್ವಾಗ ಏನಾಗೈತೇನ, ಬೆಳಗಿಂತ ವಾಂತಿ ಮಾಡ್ಕೊಳತ್ತಿದ್ಲ. ಅವಾಗ ಲಗುನ ಆರಾಮಾಗ್ಬೇಕ.
ನೋಡಿದ್ದಿ, ನಮ್ಮ ದೊಡ್ಡ ಮಗಳು ಮನೆಗೆ ಬಂದಾಳ ಬಂದಾಳೆ, ನಮ್ಮ ತಾಯಿ ಮೊದ್ಲಂಗಿತ್ತ ಈಗ ಹಂಗೈತೆ ನೋಡಿ, ಎಲ್ಲ ಒಳ್ಳೇದಾಗತೈತಿ.
ಎಲ್ಲ ಚಲೋನಾಗ ಆಕತೈತಿ. ಹೌದ್ರಿ.
ಸಾನಿಯಾ, ಸಾನಿಯಾ,
ಅವ್ವ ಅಪ್ಪ ಹೋಗ್ ಬಂದ್ರಿ? ಅವ ನಿನಗೆ ಆರಾಮ ಆತ?
ಹ್ಞೂ ವಾ ಸಾನಿಯಾ, ಹೋಗಿ ಬಂದೆ ನೋಡು ದವಾಖಾನಿಗೆ.
ಸಾನಿಯಾ, ಮತ್ತೈತಲ್ಲ, ನಿಮ್ಮ ಅವ್ವ ಈಗ ಹೊಟ್ಟಿಲ್ದಾಳೆ. ಮತ್ತು ನಾವು ಭಾಳ ಕಡೆ ಬಂದ್ವಿ ಡಾಕ್ಟರ್ ಕಡೆ. ಆಕೆಗೆ ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅಂತ ಹೇಳಿ ಈಕಿಗೆ ಕೊರತೆ ಭಾಳ ಇತ್ತು ನೋಡ. ನೀ ಮನೆ ಕಾಲಿಟ್ಟಿ, ಈಗ ನಮಗೆಲ್ಲ ಒಳ್ದಾಗತೈತಿ.
ಸಾನಿಯಾ ಬಂದಿದ್ದು ನಮ್ಮ ಮನೆಗೆ ಭಾಳ ಚಲೋ ಆಗೈತೆ. ಆ ದೇವ್ರ ಕಳ್ಸ್ಯಾನೇನ್ರಿ ನಮ್ಮ ಮನೆಗೆ ಆಕಿಗೆ.
ನನಗೂ ಹಂಗ ಅನಿಸ್ತೈತಿ.
ಆಕಿ ಆಕಿ ಬಂದ್ಮೇಲೆ ನಮ್ಮ ಮನೆ ಒಳಗ ಎಲ್ಲಾನು ಚಲೋ ಆಕೊಂತ ಹೊಂಟತಿ ನೋಡ್ರಿ. ನಾವು ಮದುವೆಯಾಗಿ ಅಷ್ಟು ವರ್ಷ ಆತು, ಎಲ್ಲಾ ದವಾಖಾನಿಗೆ ಅಡ್ಡಾಡಿದ್ರಿ ಎಲ್ಲಾ ಡಾಕ್ಟ್ರ್ ಬಾಯಾಗಿಂತ್ರ ಏನ್ ಬರ್ತೈತ್ರಿ, ನಿಮ್ಮ ಮಕ್ಳಾಗಲ್ಲ ಮಕ್ಳಾಗಲ್ಲ ಅಂತ ಹೇಳಿ ಒಂದ ಬರ್ತೈತ್ರಿ. ಆದ್ರ ನಮ್ಮ ಮಗಳು ಮನಿಗ್ ಬಂದ್ಮೇಲೆ ಈಗ ನನ್ನ ಹೊಟ್ಯಾಗನು ಪಾಪು ಹುಟ್ಟಾಕತ್ತೈತ್ರಿ. ಆಮೇಲೆ ನಮ್ಮ ಮನಿಗೂನು ಚಲೋ ಆಗಾಕತ್ತೈತ್ರಿ.
ಸಾನಿಯಾ, ನೀ ಮನೆಗೆ ಬಂದಿ ಬಂದಿವ, ನಾವು ಹೆಂಗೆ ಹೇಳ್ಬೇಕು, ಏನು ಹೇಳ್ಬೇಕು, ನನಗಂತೂ ಒಂದು ಅರ್ಥ ಆಗತ್ತಿಲ್ಲ. ನಮಗಂತೂ ಎಲ್ಲ ಒಳ್ಳೇದಾಗತ್ತೈತಿ ಬಿಡ ಈಗ, ಹೌದಿಲ್ಲ?
ಹ್ಞೂ ರೀ.
ನಾ ಬಂದಿನಂತ ಅಲ್ಲವ್ವ, ನಿಂದು ಅಪ್ಪಂದ ಒಳ್ಳೆ ಗುಣ ಐತಿ. ನಿಮ್ ಒಳ್ಳೆ ಗುಣಕ್ಕ ಇದ ಪ್ರತಿಫಲ.
ನಮ್ಮ ಸಾನಿಯಾ ಏನ್ರ ಯಾಕೆ ಕೇಳಿ, ಆಕೆ ಬಂದ ಮ್ಯಾಗ ನಮಗೆಲ್ಲ ಒಳ್ಳೇದಾಗತೈತಿ ಅಲ್ಲ?
ಹೌದ್ರಿಪ್ಪ. ಹಾಂ, ಬಾ.
ನಡಿ ಸಾನಿಯಾ.